ನಮಸ್ತೆ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಮಲ್ಲಿಕಾರ್ಜುನ್ ಖರ್ಗೆ ಅವರ ಪತ್ರಿಕಾಗೋಷ್ಠಿ. ನಿನ್ನೆ ಗುಲ್ಬರ್ಗದಲ್ಲಿ ನರೇಂದ್ರ ಮೋದಿ ಅವರು ಚುನಾವಣಾ ರಣಕಹಳೆ ಊದಿದ ಬೆನ್ನಲ್ಲೇ ಇಂದು ಲೋಕಸಭಾ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಲ್ಬರ್ಗಾದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾನು ಸಂಸದನಾಗಿ ಗುಲ್ಬರ್ಗ ನಗರಕ್ಕೆ ಅನೇಕ ಕೆಲಸಗಳನ್ನು ಮಾಡಿದ್ದೇನೆ. ಇಲ್ಲಿನ ರಸ್ತೆ, ಆಸ್ಪತ್ರೆ, ಮೆಡಿಕಲ್ ಕಾಲೇಜುಗಳನ್ನು ನೀಡಿದ್ದೇನೆ ಹಾಗೂ ರೈತರಿಗಾಗಿ ತೊಗರಿ ಬೆಳೆಯ ಬೆಲೆ ಜಾಸ್ತಿ ಮಾಡಿದ್ದು ನಾವು. ಈ ಪ್ರದೇಶಕ್ಕೆ ಮೋದಿಯವರ ಕೊಡುಗೆ ಶೂನ್ಯ ಎಂದರು. ಇದು ಗುಲ್ಬರ್ಗದಿಂದ ಮಿರಜ್ ಸರ್ಫರಾಜ್ ರವರ ವರದಿ.
ಇಮಿಡಿಯೇಟ್ಲಿ ಮಾಡಂದ್ರೆ ಅದು ಮೋರ್ ದನ್ 1 ಇಯರ್ ತಗೊಂಡ್ರು. ಕೊನೆ ನಾನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಮೀಟಿಂಗ್ ಇಲ್ಲಿ ಫಿಕ್ಸ್ ಮಾಡಿದೆ. Then ಅಲ್ಲಿ ಡೆಲ್ಲಿಯಲ್ಲೂ ಕೂಡ ಅವ್ರಿಗೆ ಕರೆಸಿ ಕೇಳಿದಾಗ ಈಗ ಅದು ಚುನಾವಣೆ ಸಮೀಪ, ಈಗ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಅವ್ರ ಬಲ್ಲಿರೋ ಫೈಲ್ಗಳೇ ಒಂದೊಂದು ವರ್ಷ ಮೂವ್ ಆಗಲ್ಲ, 4-4 ವರ್ಷ ಉದ್ಘಾಟನೆ ಮಾಡಲ್ಲ, ಆಮೇಲೆ ಕೆಲಸ ಪ್ರಾರಂಭ ಮಾಡಲ್ಲ. ಅದಕ್ಕೆ ಅವ್ರಿಗೆ ಇಲ್ಲಿ ಹೇಳಕ್ ಇದೇ ಏನು ನನಗೆ, ನಾವು ಎಲ್ಲ ಕೆಲಸ ನ್ಯಾಷನಲ್ ಹೈವೇ, ಆಮೇಲೆ ಸೆಂಟ್ರಲ್ ಯೂನಿವರ್ಸಿಟಿ, ಆಮೇಲೆ ನಿಮ್ಮ ತೊಗರಿ ಬೆಲೆ ಅದು ಉದ್ದು ಹೆಸರಿನಕ್ಕಿಂತಲೂ ಕಡಿಮೆ ಇತ್ತು. ಅದನ್ನ ನಾವು ಅವನ್ ಪಾರ್ ಅಬೋ ತೊಗರಿ ಮತ್ತು ಉದ್ದಿನಕ್ಕಿಂತಲೂ MSP ಜಾಸ್ತಿ ಮಾಡಿಸಿದ್ದು ನಮ್ಮ ಕಾಲದಲ್ಲಿ. ಸೊ ಎಲ್ಲಾನು ಕೂಡ ನಾವು ರೈತರ ಬಗ್ಗೆ ಕಾಳಜಿ ವಹಿಸಿ ಕೆಲಸ ಮಾಡಿದ್ದೇವೆ, ರಸ್ತೆಗಳು ಮಾಡಿಸಿದ್ದೇವೆ, ಹಾಸ್ಪಿಟಲ್ಗಳು ಮಾಡಿಸಿದ್ದೇವೆ, ರಾಜ್ಯ ಸರ್ಕಾರದಿಂದ ಮೆಡಿಕಲ್ ಕಾಲೇಜ್ ಅಲ್ಲದೆ ಮತ್ತು ಈ ನಮ್ಮ ಜಯದೇವ ಹಾಸ್ಪಿಟಲ್ ಬ್ರಾಂಚ್ ಮಾಡಿಸಿದ್ದೇವೆ, ಕಿದ್ವಾಯಿ ಬ್ರಾಂಚ್ ಮಾಡಿಸಿದ್ದೇವೆ. ಸಾಕಷ್ಟು ರಾಜ್ಯ ಸರ್ಕಾರದಿಂದ ನಮ್ಮ ಶರಣ್ ಪ್ರಕಾಶ್ ಅವರಿದ್ದಾಗ ಮತ್ತು ನಾವು ಕೇಂದ್ರ ಸರ್ಕಾರ ನಮಗೆ ಅಧಿಕಾರ ಸಿಕ್ಕಾಗಲೂ ಮಾಡಿದ್ದೇವೆ. ಅದು ಅಲ್ಲೇ ಬೀದರ್ Gulbarga ಮತ್ತೆ ಹೇಳಿದ್ರು ಅವರು,
Railway sir, railway sir, railway ನಾವೇ ಮಾಡಿವಿ ಅಂತ ಹೇಳಿದ್ರು.
ಹೇಳೋದು. ಅದನ್ನ ನಿಜವಾಗಿ ನೋಡಿದ್ರೆ ಸ್ಟಾರ್ಟ್ ಆಗಿದ್ದೆ 96, 97ರಲ್ಲಿ ಅದ್ರದ್ದು. ಯಾವಾಗ ನಮ್ಮ ಇವರು ಇದ್ರಲ್ಲ, ಕಮರುಲ್ ಇಸ್ಲಾಂ ಅವರು ಇದ್ದಾಗ ಟೋಕನ್ ಬಜೆಟ್ ಅದಕ್ಕೆ ಒಂದು 5 ಕೋಟಿ ರೂಪಾಯಿ ಇಟ್ಟಿದ್ರು. ಆದ್ರೆ ಅದು ಹಂಗೆ ಕುಂಟ್ಕೋತ್ ಕುಂಟ್ಕೋತ್ ಬಂದಿತ್ತು. ಯಾರು ನಾನ್ ಬಂದ್ಮೇಲೆ ರಾಜ್ಯ ಸರ್ಕಾರದಿಂದ 50% ಕೊಡಿಸಿ, ರೈಲ್ವೆಯಿಂದ 50% ಕೊಡಿಸಿ ಅದು ತಯಾರು ಮಾಡಿ ನಾವು ಡೆಮೋನು ನಡೆಸಿದೆ. ಎಲ್ಲಿಂದ? ಬೀದರ್ ಟು ಹುಮನಾಬಾದ್.
ಅವ್ರ ಸಮಸ್ಯೆಗಳು ಏನಾರ ಇದ್ರೆ ಲ್ಯಾಂಡ್ ಅಕ್ವಿಸಿಷನ್ ಇರ್ಬೋದು, ಮುರುಮುಡಿತಕ್ಕಂಥ ಇರ್ಬೋದು, ಅಥವಾ ಕಂಕರದು ನಾನೇ ಸಾಲ್ವ್ ಮಾಡಿ ಕೊಟ್ಟಿದ್ದೇನೆ ಎಷ್ಟೋ ಸಲ. ಅಂದ್ರೆ ಇಷ್ಟು ಕೇಂದ್ರ ಸರ್ಕಾರದ ಯಾವುದೇ ಯೋಜನೆ ಇರಲಿ, ರಾಜ್ಯ ಸರ್ಕಾರದ ಯಾವುದೇ ಯೋಜನೆ ಇರಲಿ, ಅವಕ್ಕೆ ಕೋಆಪರೇಟ್ ಮಾಡಿ ಕಂಪ್ಲೀಟ್ ಮಾಡತಕ್ಕಂಥ ಶಕ್ತಿ ನಿಮ್ಮ ಗುಲ್ಬರ್ಗ ಪ್ರತಿನಿಧಿ ಹತ್ರ ಇದೆ. ಅದಕ್ಕೆ ಬಹುಶಃ ಇವೆಲ್ಲ ನೋಡಿದ ಮೇಲೆ ಅವ್ರಿಗೆ ಹೇಳಕ್ಕೆ ಏನು ಇಲ್ಲ, ಅದಕ್ಕಾಗಿ ಇಲ್ಲಿ ಹೇಳಲಿಲ್ಲ.
ಸರ್, ನಿಮ್ಮ ಬಗ್ಗೆ ಅಷ್ಟೇ ಅಲ್ಲ, ಈವನ್ ಉಮೇಶ್ ಜಾಧವ್ ಬಗ್ಗೆನೂ ಹೇಳಿಲ್ಲ.
ಸರ್, ಇದು
ಪಕ್ಕಕ್ಕೆದ್ರು ಅವ್ರ ಹೆಸರು ತಗೊಳ್ಳಿಲ್ಲ.
ನಾನು ತಗೊಂಡು ಅವನ್ ತಗೊಂಡು ನಿಮ್ ಬಗ್ಗೆ ಅಲ್ಲ, ಏನ್ ಕಂಪೇರ್ ಮಾಡಿದ್ದೀನಿ ನಾನು, ಕೆಲಸ ಮಾಡಿದ್ದೀನಿ, ನಾನು ಹೇಳ್ತೀನಿ.
ಸರ್
ಸರ್, ರಾಜ್ಯದ ಸಿಎಂ ಕಾಂಗ್ರೆಸ್ಸಿನ ಕೈಗೊಂಬೆ ಅಂತ ಮತ್ತೆ ರಿಮೋಟ್.
ರಿಮೋಟ್
ನೋಡಿ, ಸಮ್ಮಿಶ್ರ ಸರ್ಕಾರಗಳಿದ್ದಲ್ಲಿ ಮೋದಿಯವರು ಹೀಗೆ ಹೇಳೋದು, ಯಾಕಂದ್ರೆ ಇವರು ಒಡೆದೋಗ್ಬೇಕು, ಅವ್ರಿಗೆ ಇನ್ಸ್ಟಿಗೇಟ್ ಮಾಡೋದು, ಏ ನೀವು ರಿಮೋಟ್ ಕಂಟ್ರೋಲ್ ಅಂತ ಹೇಳೋದು, ಸೊ ಇವೆಲ್ಲ ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ, ರಿಮೋಟ್ ಕಂಟ್ರೋಲ್ ನಾಗ್ಪುರ್ನಲ್ಲಿದೆ ಮೋದಿಯವ್ರದ್ದು. ಅಲ್ಲಿ ಏನು ಹೇಳ್ತಾರೋ ಅದರ ಪ್ರಕಾರ ಅವ್ರು ನಡ್ಕೊಳ್ತಾರೆ. ಇಡೀ ದೇಶದಾಗ ಲಿಂಚಿಂಗ್ ಮಾಡೋದು, ಅತ್ಯಾಚಾರಗಳು ಮಾಡೋದು, ಸಂವಿಧಾನ ಬದಲಾವಣೆ ಮಾಡಿದ್ದೀನಿ ಅಂತ ಮಾತಾಡೋದು, ಆಮೇಲೆ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಕ್ಕಂಥ ಯೋಜನೆಗಳನ್ನ ತರೋದು ಮತ್ತು ಆರ್ಥಿಕವಾಗಿ ದೇಶದ ಪರಿಸ್ಥಿತಿಯನ್ನ ಕುಗ್ಗಿಸಿ ಯಥಾಸ್ಥಿತಿಯಲ್ಲಿ ಜನರಿಗೆ ಇಡ್ತಕ್ಕಂಥದ್ದು, ಅದೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಅವರ ರಿಮೋಟ್ ಕಂಟ್ರೋಲ್ ನಾಗ್ಪುರ್ನಲ್ಲಿದೆ. ನಮ್ಮದು ಸಮ್ಮಿಶ್ರ ಸರ್ಕಾರದ್ದು ಮಾತುಕತೆಯಿಂದ ನಡೀತಕ್ಕಂಥ ಸರ್ಕಾರ. Okay, thank you.
sir, ರಾಜಕೀಯ ಕೊನೆ ಚುನಾವಣೆ ಅಂತ ಹೇಳಿದ್ರಂತ ಸರ್, ಏನು?
ಯಾಕೆ ಕೊನೆ ಚುನಾವಣೆ? ನಾನು
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B News Nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.